ಇರ್ರಿ ಸರ, ಕುಂಡ್ರಿ ಸರ್, ತಳಗ ಹಿಂಗ್ಯಾಕೆ ನಿಂತಿರಿ?
ಇರ್ಲಿ,
ಏನೇನ್ರಿಪ್ಪ ಕೈ ತೆಗಿರಿ ಹಂಗ ಯೂಟ್ಯೂಬ್ದಾಗ ಹೋಗ್ತದ ಹಿಂಗೆ ಹಂಗೆ
ಯೂಟ್ಯೂಬ್ನಾಗ ಹೋಗ್ಲಕ್ಕ ನಾವು ದಿನಾನೇ ಯೂಟ್ಯೂಬ್ನಾಗ ತಿರ್ಗಾಡ್ತೀವಿ, ನೀವು ಬೇರೆ ಯೂಟ್ಯೂಬ್ ತೊಗೊಂಬಂದಿರ್ಬೇಕು.
ಹಂಗೆ ಕೈ ಹಿಡಿಬೇಡ್ರಿ.
ನಾ ದಿನ ಯೂಟ್ಯೂಬ್ನಾಗೆ ತಿರ್ಗಾಡ್ತೀನಿ, ಅದು ಹೇಳ್ಬೇಡ.
ಬರಬರಿಲ್ಲ ಬರಬರಿ.
ಯಾಕೆ ನಮಗೆ ಎಲ್ಲನೂ ರೂಢಿ ಆಗ್ಯಾವ, ನೀ ಏನು ಹೇಳ್ಬೇಡ. ಟೊಪ್ಪಿಗೆ ಹಾಕೋರಿ, ಕೈ ತೆಗೀರಿ, ಇವೆಲ್ಲ ಮಾಡೇ ಬಿಟ್ಟಿದ್ದಾವೆ ಬಿಡ್ರಿ.
ಹಾಂ ಏರ್ನಿ
ಯಾಕಪ್ಪ?
ತಪ್ಪಿದ್ರ ಸ್ಟೇಜಿಗೆ ಬರ್ರಿ ಸರ್. ಇದು ಇದು ಹೌದೋ ಏನೋ ಅಲ್ಲೋ ಅಟ್ಟೆ ಹೇಳುವರಿ.
ಹೇಳಬೇಕು.
ನಮ್ಮ ಪ್ರಶ್ನೆ ಉತ್ತರ ನಾ ತಪ್ಪದ ಸೂತ್ರ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಪ್ರಶ್ನೆ ಉತ್ತರ.
ಎಷ್ಟು ತೈಟಿ ಬಿಗಿತೀರಿ ಬಿಗದದಕ್ಕೆ? ಇವತ್ತು ಒಂದೇ ದಿನ ಬಿಗಿಸ್ಕೋತೀನಿ ಅಂತದು.
Hello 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 hello.
ಹಾಂ ಹಾಂ
Sinnur ಗ್ರಾಮದಲ್ಲಿ ಡೊಳ್ಳಿನ ಹಾಡಿಕೆಯನ್ನು ಕೇಳಲು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರಿಯ ಹಿರಿಯರಲ್ಲಿ ಬಳೂರಿಗೆ ಶ್ರೀ ಹಿರೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ ಬೆಳಗಿನ ಜಾವದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹೌದಾ? ಏನಾಯ್ತ್ರಿಪ್ಪ? ಹೌದ್ ಹೌದು ಸಲ್ಲಿಸುತ್ತಾ
ಅದಕ್ಕ ಎಲ್ಲೋಣ ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಏನಾಯ್ತ್ರಿಪ್ಪ ಮಾತ? ಏನ್ ಹೇಳ್ತಾರಪ್ಪ ಮಾತ?
ಶರೀರ ಎಂಬುದು ಶರೀರ ಎಂಬುದು ಶ್ರೀಶೈಲ ಪರ್ವತಗಿರಿಯಯ್ಯ, ಸಿಟ್ಟ ಎಂಬುದು ಭೀಮನ ಕೊಳ್ಳೆಯ.
ಹೌದು ಹೌದಾ? ಹೌದು ಹೌದು
ಶರೀರ ಎಂಬುದು ಶ್ರೀಶೈಲ ಪರ್ವತಗಿರಿಯಯ್ಯ, ಸಿಟ್ಟ ಎಂಬುದು ಭೀಮನ ಕೊಳ್ಳಯ್ಯ,
ಹೌದಾ? ಹೌದು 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 ಹೌದು
ಮನಸ್ಸ ಎಂಬುದು ಪಾತಾಳ ಗಂಗಯ್ಯ. ಮನಸ್ಸಿನ ಝಳಕ ಯಾರು ಮಾಡ್ತಾರ ನೋಡು, ಅವರಿಗೆ ಒಲಿತಾನೋ ಮಲ್ಲಯ್ಯ.
ಹೌದು ಹೌದು
ಪಶ್ಚಿಮ ಚಕ್ರದಾಗ ವಾಸ ಮಾಡ್ಯಾನ ಚಿತ್ತಿಟ್ಟು ಕೇಳಯ್ಯ, ಚಿತ್ತಿಟ್ಟು ಕೈ ಕೇಳಯ್ಯ ಅಂತ ಹೇಳ್ಯಾರ.
ಹೌದು ಹೌದು ಇದೇ ಮಾತಾ ಕೇಳ್ಬೇಕ್ರಿಪ್ಪ.
ಹೌದಿಲ್ಲ?
ಹೌದು ಹೌದು
ಅದಕ್ಕ ಇವತ್ತ ನಮ್ಮ ಶರೀರಕ್ಕ ಶ್ರೀಶೈಲ ಪರ್ವತ ಗುಡ್ಡಕ್ಕೆ ಹೋಲಿಸ್ಯಾರ.
ಹಾ ಹೌದು ಹೌದ್ರಿಪ್ಪ.
ಹೌದಿಲ್ಲ? ಮತ್ತ ಸಿಟ್ಟಿಗೆ ಭೀಮನ ಕೊಳ್ಳಕ್ಕ ಹೋಲಿಸ್ಯಾರ.
ಹೌದು ಹೌದ್ರಿ.
ಹೌದಿಲ್ಲ? ಮತ್ತ ಮನಸ್ಸ ಮನಸ್ಸಿಗೆ ಪಾತಾಳ ಪಾತಾಳ ಗಂಗ ಗಂಗಾದಾಗ ಹೋಲಿಸ್ಯಾರ.
ಹೌದ್ ಹೌದು.
ಯಾಕಂದ್ರ ಅಲ್ಲಿ ಮನಸ್ಸಿನ ಝಳಕ ಆಗ್ಬೇಕಾಗ್ಯದ.
ಯಾಕ್ರಿಪ್ಪ? ಹೌದು, ಸ್ವಚ್ಛಾಗಿ.
ಹಾ, ಮನಸ್ಸಿನ ಝಳಕ ಯಾರು ಮಾಡ್ತಾರ ನೋಡು, ಅವರಿಗೆ ಒಲಿತನ ಮಲ್ಲಯ್ಯ ಅಂತ ಹೇಳ್ಯಾರ.
ಹಾ ಹೌದು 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 ಹೌದು.
ಹೌದಿಲ್ಲ? ಅದಕ್ಕೆ ವಿಷಯ ಹೆಂಗ ನಡೆದಂತ ಕೇಳಿದ್ರ, ನಾವು ಸುರುವಿನ ಸಂದಿನಾಗೆ ಬಂದು
ಹೆಂಗ್ರಿಪ್ಪ? ಏನ್ ಮಾಡಿದ್ರಿಪ್ಪ?
ಸುಮ್ಮ ಕುಂದಿರ್ಲಿಲ್ಲ ಅಣ್ಣ, ದೈವದ ಅಪ್ಪಣೆಯನ್ನು ತಗೊಂಡು ಒಂದು ಜಾನಪದ ಹಾಡಿದ್ವಿ.
ಹಾ
ಹಲೋ,
ಜಾನಪದ ಹಾಡಿದ ಕಾಲಾಗ ಇಟ್ಟು ನಡ್ದ ನೋಡ್ರಿ ಕತ್ತಿ ವಿಧಾನಸಭಾದಾಗ ನಡ್ದಂಗ.
ಇನ್ನೊಂದು ಮಳಿ ಬಿಡಲ್ದ ಅದೊಂದು ಜಾನಪದ ಹಾಡಿದ್ವಿ.
ಇವ್ರು ಏನ್ ಬಿಡ್ತೀರಿ ಈಗ?
ಹೌದಿಲ್ಲ? ಇನ್ನೊಂದು ಮಳಿ ಬಿಡಲ್ಲಾಗ್ಯದ.
ಹೌದ್ ಹಾ, ಮಳಿ ಏನ್ ಬಿಡ್ತಿರೋದು?
ಆ ಜಾನಪದ ನೀ ದೈವದ ಅಪ್ಪಣೆ ತಗೊಂಡು ಹಾಡಿದಿ,
ಹೌದು, ಮತ್ತ ಹಿಂಗೆ ಹಾಡಿದ್ದಾನು
ಹಿಂಗೇನೆ ನೀ ಹಾಡಿಲ್ಲ.
ತಿಳಿದು ಮಾತಾಡ್ತಿರೋ, ತಿಳಿದು ಮಾತಾಡ್ತಿರೋ, ಹೋಗಿ ಬೇಸ್ತಾರ ಸಾಲಿ ಕತ್ತಿರೋ, ಆಯ್ತಾರ ಸಾಲಿ ಕತ್ತಿರೋ?
ಅದು ಹೆಂಗಾಗ್ಯದ ಗೊತ್ತ ಸಂತು ಮಾಸ್ತರ?
ಹಾ, ಹೆಂಗ?
ಅವ್ರಂತಾರ ತೆಳಗ್ ಕೂತಿ ಒಬ್ಬ ಮಾತಾಡ್ತಾನ, ಹಿಮ್ಮೇಳ ಆಡೋನು ಮಾತಾಡ್ತಾನ, ಮುಮ್ಮೇಳ ಆಡೋನು ಮಾತಾಡ್ತಾನ, ಜವಳು ಕೊಡೋನು ಮಾತಾಡ್ತಾನ.
ಅದು ನಮ್ಮ ಸಾಧನಾಗ ಏನು ಬಿ ಮಾತಾಡ
ಹ್ಮ್
ಅವ ನಮ್ಮ ಅವರಲ್ಲಿ ಅರುಣ್ ಏನಂತಾನ ಗೊತ್ತದನು?
ಹಾ
ಏನಂತಾನೆ?
ಜಾನಪದ ಹಾಡೋ ಸುಧನಿಕೆ ಮಾತಾಡ್ತಾನಂತೆ ಅಂದನು. ಅಬಾ ಬಾ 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 ಬಾ.
ಎಲ್ಲಿ ಎಲ್ಲಿ ತೆಗೆದು ಯಪ್ಪ ಗತ್ತೀವು
ಹಾ ಅಣ್ಣ, ಇವೆಲ್ಲ ಮಾಡೇ ಬಂದೀವಿ ಅಣ್ಣ ನಾನು.
ಹಡೆ ಕಡಿತೀವಂತ.
ಇಲ್ಲ, ಅವ್ರಂತಾರ ಜಾನಪದ ಫಸ್ಟಿನ ಸಂದಿಗೆ ನಾವು ಜಾನಪದ ಹಾಡಿದೇವು. ಯಾವ್ದು ಹಾಡಿದಪ್ಪ ಅಂತಂದ್ರ ಆ ಮಂಚಕ್ಕ ಅದೇನು ಪಂಚಕತ್ತೆ ನಮ್ಮ ಎಲ್ಲ ಪಣ ಹಾಡಿದ ಕರೆ ಅದ.
ಹೌದು
ಏ ದೈವ ದೈವದ ಅಪ್ಪಣೆ ತಗೊಂಡು ಹಾಡ್ಯಾನ.
ಹಾ, ನಾವೆಲ್ಲ ಇಲ್ಲಿ ಕೂತಿರ್ತಕ್ಕಂಥ ದೈವದ ಪಣೆ ಒಂದು ಹಾಡಿವಿ.
ಹೌದು.
ಮತ್ತೆ ಎರಡನೇ ಸಂದಿಗೆ ಬಂದು ನೀವೇನು ಜಾನಪದ ಏನು ಗೇಗಿ ಪದ ಹಾಡಿದ್ರೇನಪ್ಪ? ಇಲ್ಲ, ಏನು ಹಾಡಿದ್ರು ಅವರು?
ಲವ್ ಲವ್ ಆತ.
ಇಲ್ಲ, ನಾವು ಒಬ್ಬಕ್ಕಿನ ಲವ್ ಮಾಡ್ಯತ್ತ.
ಎಲ್ಲಿ ಲವ್ ಮಾಡಿದೆವ ನೀವು ಒಬ್ಬಾಕಿಗೆ?
ಎಲ್ಲಿ ಮಾಡ್ರಪ್ಪ ನೀವು ಲವ್? ಬೈ ಹೇಳ್ಕೊಡೋರು ನೋಡಣಿ.
ಸುಮ್ ಹೋಗಾರ ನೀವತ್ತೀವು ಟಿಕೆಟ್ ತಕೊಂಡು ಹೋಗ್ತೀರಿ ನೀವು ನಮ್ಮ ಕೈ ಸಿಕ್ಕ್ರೆ.
ಇಲ್ಲ, ಎಲ್ಲ ಬಲೋರಾಗಿರ ನೀವು
ಅದಕ್ಕ ಡಗ್ಗ ಹಚ್ಚ ಒಂದು ತಗೋ ಏನ್ ಜಾನಪದ.
ಎಲ್ಲೋ
ಜಾನಪದ ಏನು
ಇನ್ನು ಬಿಡೋದಿಲ್ಲ ಇವರಿಗೆ. ಕರಿ ಕಡೆಯತ್ತಾನ, ಕಾರುಣಿ ಕರಿ ಕಡೆಯತ್ತಾನ.
ಇಲ್ಲ, ಮಾತಾಡ್ರಿ, ಮಾಸ್ತರ್ ಬಗ್ಗೆ ಮಾತಾಡ್ರಿ. ಇವತ್ತ ಇವ ನಮ್ಮ ಯಲ್ಲಪ್ಪನ ಬಗ್ಗೆ ಮಾತಾಡ್ರಿ. ಜಾನಪದ ಹಾಡು ನಾವು ಸುದ್ದಿ ಯಾಕೆ ಬರ್ತೀರಿ ಅಂತೀನಿ ನೀವು?
ನಾವು ಏನು ಜನಕ್ಕೆ ಮಂದಿರನೇ ಕೊಟ್ಟಿದ್ದೆವು.
ಏನ್ ನೀವೇನ ಕರ್ಗಿದ್ದೀರಿ, ಏನ್ ನೀವು ಬುಕ್ಕಡಿದ್ದೀರಿ, ಬುಡ್ಡಿದ್ದೀರಿ ಐತೆ ನಿಮ್ಮ ಹೆಸರಿಗೇನ ತೆಗೆದೀವಿ?
ನಿಮಗೆ ಕರ್ಗಂದಿಲ್ಲ, ನಿಮ್ಗೆ ಹಿಂಗಂದಿಲ್ಲ, ನಿಮ್ಗೆ ಯಾವ ರತ್ನ ಕೇಳಿದ್ವಿ ನಿಮ್ಗೆ. ನಾವು ನಮ್ಮ ನಮ್ಮ ಪಾಟಿಗೆ ನಾವು ಹಾಡಿದೆವು. ಆ ಉಮೇಶ್ ಮಾಸ್ತರ್ ಅತ್ತನ ಮಾಸ್ತರ
ಹಾ
ಏನತ್ತನ?
ನಿಮಗೆ ಎಲ್ಲಪ್ಪ ಮಾಸ್ತರ್ ಬಿದ್ದು ಕೂಡ ಮಾಸ್ತರ್ ಕಿಮ್ಮತ್ ಕಳ್ದು ಇವತ್ತು ಕೇಳ್ತಾನ ಮಾಸ್ತರ.
ಹಾ ಅಲ್ಲ ಅಲ್ಲ ಹಾ
ಏ ಮಾಸ್ತರ, ಎಲ್ಲಿ ನಿನ್ನ ತಲಿ ಇನ್ನ ಹೊಡೆದು ಫೋನಿಲ್ಲ ಎಲ್ಲಪ್ಪ ಮಾಸ್ತರ್ ದಿನ.
ಇರ್ಲಿ ಎಲ್ಲಪ್ಪಣ.
ಜಾನಪದ ಟ್ರೆಂಡಿಂಗ್ ಆಗಿದೆ. ಪಿಂಟು ಮಾಸ್ತರ್ ಕೈಯಾಗ ಹುಲಿ ಮೆರ್ಲಿಕತ್ತದ ಸದ್ಯ ಕರ್ನಾಟಕದಾಗ. ಫೋನ್ ಐತಿ ಹೊಡೆತಂದ್ರೆ ಮತ್ತೆ ಕೇಳ್ತೀರ ಅಂತ ಚುಚ್ಚು ಚುಚ್ಚು ಹಾವಿನ ಬಾಲ ತುಳಿದು ಹಾವು ಕಡಿಮೆ ಬಿಡ್ತದೆ ನಿಮಗದು. ಹಚ್ಚ ಡಗ್ಗ ಹಚ್ಚು ಏನಾತ
ಅಡೇ ಆಚ
ಹಲೋ. ಏ ತಂಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ತಂಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಮೂರ ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ. ಅಂಬಿಕೆ ಬಾಯಿ ಸರಳಿಲ್ಲ ಸಂಸಾರ, ನನ್ನ ತಂಗಿ ಸರಳಿಲ್ಲ ಸಂಸಾರ. ತಂಗಿ ನನ್ನ ತಲೆ ಕೆಡ್ತಂದ್ರ
ಎಲ್ಲೋಣ ಎಲ್ಲೋಣ ಇರ್ಲಿ ಇರ್ಲಿ
ನಾ ಯಾಕ ತಂಗಿ ಅಂತ ನೀನು ಪಾರ್ಸಿನಿ?
ಎಲ್ಲೋಣ
ನೀವು ದಾರಿ ಬಿಟ್ಟಪ್ಪ ಅಂತ ನಾನು ನೂರು ದಾರಿ ಬಿಡ್ಬೇಕಂತ ನಿನ್ನ ತಲೆ ಒಳಗೆ ಇರ್ಲಿ, ಮೆಮರಿ ಒಳಗೆ.
ಇರ್ಲಿ ಎಲ್ಲೋಣ.
ಹಾ
ಅವ್ರಂತಾರೆ ಒಂದ್ ಸೆಕೆಂಡ್ ತಡಿ ಮಾಸ್ತರ.
ಹಾ
ಅವ್ರಂತಾರ ಜಾನಪದಗಳನ್ನ ನಾವೇ ಹಾಡ್ತೀವಿ, ಎಲ್ಲ ನಾವೇ ಮಾತು ಬಲ್ಲವ್ರ ರೀತಿ ಅಂತೀರಿ ನೀವು. ಈಗ ಎಲ್ಲ ಎಲ್ಲ ಕಲಾವಿದರು ಯಾರು ಅಂತಾರಲ್ಲ, ಈ ಎಲ್ಲ ಬಲ್ಲವ್ರು ಇದ್ದ ಬಲ್ಲವರು ಭಾಳ ಇರುತ್ತ. ಎಲ್ಲರೂ ಜಾನಪದಗಳನ್ನ ಎಲ್ಲರಿಗೆ ಹಾಡಕ್ ಬರ್ತದ, ಎಲ್ಲರೂ ಹಾಡ್ತಾರ.
ಹೌದು.
ಬಟ್ ಹಾಡ್ರಿ, ಯೂಸ್ ಮಾಡ್ಕೊರಿ, ಜನರಿಗೆ ಎಲ್ಲರಿಗೆ ಮನೋರಂಜನೆ ಕೊಡ್ರಿ.
ಹಾ ಮತ್ತ ಇದು ನಡಿಬೇಕು
ನೀವು ಅದೇನತ್ತಾರಲ್ಲ, ನಮ್ಮ ಬದನಿಕಾಯಿ ತಿನ್ಬೇಡ ಅಂತೇಳಿ ಕಿಸ ನೀವೇ ಅಡುಗೆ ಮಾಡಿ ಬಿಡ್ತೀರಲ್ರಿ.
ಮತ್ ನೋಡ್ರಿ ಇವರು
ಅದೇನತ್ತ ಅಲ್ಲಿದ ಲೇಟ್ ಕಿಸ ಅದೇನತ್ತಾರ ಮಲ್ಲಿ ಮನಿ ಸರ್ಸಿಲ್ಲ ಅಂತ.
ಇನ್ನೊಂದು ಜಾನಪದ
ನಿಮ್ಮದೇ ನಿಮ್ಮ ಬೆಲೆ ಗಿಡವಾಗಿ ಕಿಸ ನಮಗೆ ಜಾನಪದ ಆಡ್ತೀರಂದ್ರ ಏ ಭಾಳ ಜಾನಪದ ಬಿಡು.
ಇನ್ನೊಂದು ಜಾನಪದ ಏ ಜಾನಪದ ಹಾಡು ಬಿಡುದಿಲ್ಲ.
ಅಡೇ ಬರ್ಲಿ ಇರ್ಲಿ.
ಸಂತೆಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ, ಸಂತೆಗೆ ಬಂದಾಗ ಬೆಟ್ಟಾಗ ನನ್ನ ಗೆಳತಿ.
ಬೆಟ್ಟಾದೋ ನನ್ನ ಗೆಳೆಯ.
ಹೇ ಹಾಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ಹಾಳ ಜೀವ ಉಳದೈತಿ ಸಿನ್ನೂರ ಊರಾಗ.
ಹೋ
ತಂಗಿ ನನ್ನ ತಲೆ ಕೆಟ್ಟತಪ್ಪ ಅಂದ್ರ ನಾ ಇದ್ರ ಮುಂದಿನ ಜನಪದ ಹಾಡು ಮುರಿದು
ಎಷ್ಟು ಚಿಟ್ಟೇರಿದೆಪ್ಪ. ಓ
ಎಲ್ಲೋಣ ಎಲ್ಲೋಣ, ಇರ್ಲಿ ಇರ್ಲಿ ಸಾಕು,
ನಮ್ಮ ಬಿ ಪಿ ಮಾಡೋಣ ಕೆಣಕನ ಕೆಣಕಂದ್ರೆ ಯಾರಿಗೆ ಬಿಡೋರಲ್ಲ ನಾವು.
ಹೌದಾ?
ಇರ್ಲಿ ಎಲ್ಲೋಣ,
ನಮ್ಮ ನಮ್ಮ ಗುರುಗಳು ಪಿಂಟು ಮಾಸ್ತರ್ ಒಂದು ಆದೇಶ ಮಾಡ್ರಲ್ಲಿ.
ಹಲೋ, ಏ ಹೋಲ್ ಬಿಡೋಕೆ ನಮ್ಮ ಸಣ್ಣ ತಂಗಿಗಳ ಇರ್ಲಕ್ಕ.
ಇಲ್ಲ ತಂಗಿ ನನಗೆ ಕೆಣಕ ಮಾಡವ ತಂಗಿ ಅಂತ ಹೇಳ್ತೀನಿ.
ಏ ಮಾಸ್ತರ, ಏ ಮಾತಾಡಪ್ಪ.
ಇರ್ಲಿ ಇರ್ಲಿ. ಇವತ್ತ ತಂಗಿ ನಮ್ಮ ಊರ್ ತನ ಬಂದಳಂದ್ರ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು, ಹೌದಿಲ್ಲ?
ಹಾ, ಮ ನಾವೇ ಮಾಡೀವಿ ಬಾ ಮಾಸ್ತರ,
ಅವರಿಗೆ ನಾವು ಕರ್ರಗ ಅಂದಿಲ್ಲ, ಬೇಡ
ಇರ್ಲಿ ಇರ್ಲಿ,
ನಾವನು ಕೊಟ್ಟೆ ತಗೊಂಡಿವಿ, ಅವ್ರು ಒಟ್ಟು ನಮಗೆ ಕೊಟ್ಟಿಲ್ಲ, ಒಟ್ಟು ತಗೊಂಡಾರ ಅವರು.
ಹೌದೌದು, ಇರ್ಲಿ ಇರ್ಲಿ, ಎಲ್ಲಾನು ಬೇಕೇ.
ಹಾ,
ಅವ್ರು ನಮಗರೆ ಒಂದಲ್ಲಿ, ನಾವು ಅವರಿಗರೆ ಅಲ್ಲಿ.
ಇರ್ಲಿ ಇರ್ಲಿ, ನಡೀತದಪ್ಪ.
ಇರ್ಲಿ.
ನಮ್ಮ ನಮ್ಮ ತಂಗಿ ಹೇಳಕ್ಕೆ ನಡೀತಪ್ಪ, ನಮಗೇರ ನಡೀತೇವೆ ನೀನು ನಡ್ಲಿಕ್ಕಂದ್ರ.
ಹಾ ಎಲ್ಲೋಣ.
ಹಾ.
ಹೇಳ್ರಿಪ್ಪ.
ಅದಕ್ಕ ವಿಷಯ ಹೆಂಗ ನಡೆದಂತ ಕೇಳಿದ್ರ,
ಹೆಂಗ್ರಿಪ್ಪ?
ಬಹಳ ಚಂದ ಉತ್ತಮ ರೀತಿಯಿಂದ ಕಾರ್ಯಕ್ರಮ ಇಲ್ಲಿ ತನ ಸಾಗಿ ಬಂದಾವು, ಹೌದಿಲ್ಲ?
ಹೌದು, ಐದು ಗಂಟೆ ಆಯ್ತು. ಹೌದು.
ಮತ್ತ ಇನ್ನಾನು ರೂಟ್ ಒಬ್ರು ಹಿಡ್ದಿಲ್ಲ,
ಏ ರೂಟ್ ಹೆಂಗ್ ಹಿಡಿತಾರಿಪ್ಪ ಇವರು?
ಅಚ್ಚ ಕಡೆ ಮಾಸ್ತರ್ನು ಹಿಡ್ದಿಲ್ಲ, ಈ ಕಡೆ ನಾವು ರೂಟ್ ಹಿಡ್ದಿಲ್ಲ. ಒಂದು ರೂಟ್ ಹಿಡಿದು ಹೋಗ್ಬೇಕಂತ ನಾವು ಹೇಳ್ತೀವಿ, ಹೌದಿಲ್ಲ?
ಹೌದಾ? ಹೌದು.
ಬರೇ ಜಗಳದ ಮಾತೇ ಅದು.
ಬರೇ ಜಗಳದ ಮಾತೇನಡ್ದವ್ರಿಪ್ಪ. ಅವ ಹಿಂಗಂದ,
ಅದಕ್ಕ ವಿಷಯ ಬೆಳೆಸೋದು ಯಾವಾಗತ್ತ?
ಅವ್ ಏಟದ ಜಾನಪದ ತಗೊಂಡ್ರು ಒಂದು ಸುದ್ದ ಹಾಡಿನ ಹೇಳ್ತಾನ ಅರುಣ್ ಗೌಡ. ಏ ಗೌಡ, ಎಲ್ಲಿಟ್ಟಿದ ಕ್ಯಾಲ?
ಅದಕ್ಕ
ನಾ ಹಿಂಗೆ ಮಾಡೋಣ ಕುದುರೆ ಜಡ್ ಕುದುರೆ ಜಡ್ ಹತ್ತಿ ನಿಮ್ಮಂದ್ರ ಜಡ್ ಹಚ್ಚಿ ಬಿಡ್ತಾನೆ ನಿಮಗೆ ದಿನ ಒಬ್ಬ ದಿನ ಸಿಕ್ಕವ್ರಿಗೆ. ಎಲ್ಲಿ ತೆಗೆದು ಗತ್ತ ಮಾಸ್ತರ? ಸೋಮ್ಯ ಏನೋ ದೊಡ್ಡ ಕಲಾವಂತರದಾರ ಮರ್ಯಾದೆ ಕೊಡು.
ಇರ್ಲಿ
ನಿಮ್ಗೆ ಹಾಂಗಂದಿಲ್ಲ ಹಿಂಗಂದಿಲ್ಲ.
ಎಲ್ಲೋಣ, ಇರ್ಲಿ
ಹಾ ಅಲ್ಲ, ಅವ್ರು ಅಂದಿ ಮಾತಿಗೆ ಹೇಳ್ಬೇಕದ ಕಕ್ಕ.
ಇರ್ಲಿ ಅಲ್ಲೋಣ, ಇರ್ಲಿ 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 ನೇರವಾಗಿ ವಿಷಯಕ್ಕೆ ಬರೋನು, ಹೌದಿಲ್ಲ?
ಹಾ ಹೇಳ್ರಿಪ್ಪ. ಹಾ ಈಸೆ ಬಲ್ರಿ. ಹೌದು ಸರ್, ಕಾಸ್ರಲ್ಲಿ ಉಮೇಶ್ ಮಾಸ್ತರ್ ಕೈ ಇದ್ರೆ ಛಚ್ಚಕ್ ಹಾಕ್ರಿ.
ಎಲ್ಲೋಣ, ವಾದ ಪಾಳ್ಯದೊಳಗೆ ನಾವು ಒಂದು ಅವ್ರಿಗೆ ಪ್ರಶ್ನೆ ಕೇಳಿದ್ವಿ.
ಹೇಳ್ರಿಪ್ಪ.
ದೈವದ ಅಪ್ಪಣೆ ತಗೊಂಡು ದೈವದವರು ಕೇಳಂದ ಬಳಕ ನಾವೊಂದು ಪ್ರಶ್ನೆ ಕೇಳಿದ್ವಿ.
ಹೌದು ಹೌದೌದು.
ಅವರು ಏನು ಹೇಳಿದ್ರು ಉತ್ತರ ಅಂತ ಕೇಳಿದ್ರ,
ಏನ್ರಿಪ್ಪ?
ಜನಕ ರಾಜ ನೇಗುಲ ಹೊಡೆಯುವಂತ ಸಮಯದೊಳಗ ಸೀತಾದೇವಿ ಸಿಕ್ಕಳ ಹಿಂಗ ಉತ್ತರ ಹೇಳಿದ್ರು.
ಹಾ ಹೌದಾ? ಹೌದು.
ಇನ್ನ ಒಂದು ನಮನೆ ಹೆಂಗಪ್ಪ ಅಂತ ಕೇಳಿದ್ರ, ನಾರಾಯಣಗೌಡ ಸೂರಾಮದೇವಿ ಸೂರಾಮದೇವಿನೂ ನಾರಾಯಣಗೌಡ ಸಿಕ್ಕಳತ್ ಹಿಂಗ ಒಂದು ಪುರಾಣದಾಗ ಹೇಳ್ಯಾರತ್ತ ಹೇಳಿದ್ರು.
ಯಾಕ್ರಿಪ್ಪ? ಹೌದು.
ಹಿಂಗೆ ಹೇಳ್ಯಾರತ್ತ ಹಿಂಗೆ ಹೇಳ್ಯಾರತ್ತ ಅನ್ನೋಕ್ಕಿಂತ ಮೊದಲ ನಮ್ಮ ನಿರ್ಧಾರ ಕಂಡೀಷನ್ ಇರಬೇಕು.
ಬಿಡ. ಹೌದು ಹೌದು.
ಹೌದಿಲ್ಲ?
ಹೌದು.
ಬರ್ತಿತ್ತಂದ್ರ ಬರ್ತದ ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಸಿಕ್ಕಿಲ್ಲ ಅಂತ ಹೇಳ್ಬೇಕು, ಇಲ್ಲ ಮುಂದಿನ ಪಾಳ್ಯಕ್ಕ ಹೇಳ್ತೀನಿ ಅಂತ ಹೇಳ್ಬೇಕು.
ಹೌದು, ಇದ್ಯಾವ ಸುಳ್ಳು ಹೇಳೋದು?
ಹಿಂಗಿದ್ದಿರಾಯ್ತು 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 ಅಂದ್ರೆ ನಾವು ಒಪ್ಪಂಗಿಲ್ಲ.
ಹೌದ್.
ಹೌದಿಲ್ಲ?
ಹೌದಾ?
ನಮ್ಮ ಪ್ರಶ್ನೆಕ ನಿಮ್ಮ ಉತ್ತರಕ್ಕ ಭೂಮಿಗೆ ಆಕಾಶಕ್ಕ ಏನು ಫರಕ್ ಅದ ನೋಡು.
ಹೌದಾ?
ನಮ್ಮ ಪ್ರಶ್ನೆಕ ನಿಮ್ಮ ಉತ್ತರಕ್ಕ ಅಟ್ಟು ಫರಕ್ ಅದ.
ಹಿಂಗ ಹ್ಯಾಂಗ ತಟ್ಟ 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 ಕಳಿತು ನೋಡು, ಮಳಿ ಹ್ಯಾಂಗ ಅಂತಾರದ ಎತ್ತ.
ಹೌದಿಲ್ಲ?
ಹಾ.
ಅದಕ್ಕ ನಾವು ಕೇಳಿವ ತಿಳ್ಕೊಂಡು ಅವರೊಂದು ಪ್ರಶ್ನೆ ನಮಗೆ ಕೇಳ್ಯಾರ.
ಹೌದು. ಏನ್ ಕೇಳರಿಪ್ಪ?
ಏನು ಕೇಳ್ಯಾರ ಪ್ರಶ್ನೆ ಅಂತ ಕೇಳಿದ್ರ, ಒಬ್ಬ ಹಾಲ ಮತದೊಳಗ ರಾಜ ಒಂದು ಹೆಣ್ಣಿಗೆ ಪ್ರೀತಿ ಮಾಡಿ ಅವಳಿಗೆ ತನ್ನ ಬಲ್ಯಾಕ ಇಟ್ಟುಕೊಂಡಿದ್ದ.
ಹುಡ. ಹಾ ಹಾ. ಹೌದು. ಹೌದಾ?
ಹೌದಿಲ್ಲ?
ಹೌದು.
ಮುಂದೆ ಅವನಿಗೆ ಒಬ್ಬ ಒಬ್ಬ ಚಚ್ಚಲ ಗಂಡಸ ಮಗ ಹುಟ್ಟು ಬಂದ.
ಹುಡ.
ಆ ಚಚ್ಚಲ ಗಂಡಸ ಮಗನಿಗೆ ಒಂದು ಪ್ರಾಣಿ ಹಾಲು ಕುಡಿಸ್ತಿದ್ದ.
ಹೌದು. ಹೌದು.
ಹೌದಿಲ್ಲ?
ಹೌದೌದು.
ಒಂದು ಪ್ರಾಣಿ ಹಾಲು ಕುಡಿಸ್ತಿದ್ದ.
ಹುಡ.
ಅವಾಗ ಆ ಮಾರಾಣಿ ಇದ್ದಾಕಿ ಈ ಪ್ರಾಣಿ ಹಾಲು ಬ್ಯಾಡ ಅಂತ ಹೇಳಿ ಆ ರಾಜಾಗ ಹೇಳದ ಬಳಕ ಅವಾಗ ರಾಜ ಏನ್ ಹೇಳ್ತಾನಂದ್ರ, ಇವು ಆಗಲ್ಲ ಅಂದ್ರೆ ನೀ ಎಲ್ಲಿದ್ದು ತರಿಸ್ತಿ ತರ್ಸು, ಎಲ್ಲಿ ಹಾಲು ಕುಡಿಸ್ತಿ ಕುಡಿಸಂದ ಬಳಕ ಅವಾಗ ಒಂದು ಜಾಗದಂದು ಒಂದು ಹಿಂಡ ದನಗಳು ಕರ್ಸ್ಕೊಂಡಾರ.
ಹೌದು. ಹೌದು. ಹೌದಾ? ಏನ್ರಿಪ್ಪ? ಹೌದು. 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 ಹುಡ.
ಹೌದಿಲ್ಲ?
ಹೌದಲ್ಲ?
ಒಂದು ಹಿಂಡ ದನಗಳು ಕರ್ಸ್ಕೊಂಡಾರ.
ಹೌದು.
ಅವಾಗ ಆ ದನಗಳ ಹಾಲು ಹಿಂಡಿ ಆ ಕೂಸಿನ ಕುಡಿಸ್ಯಾರ, ಅರ್ಧ ಚರಿಗಿನ ಕುಡಿಸ್ಯಾರ.
ಹೌದು.
ಅರ್ಧ ಚರಿಗೆ ಕುಡಿಸೋದ ಬಳಕ ಅರ್ಧ ಉಳಿದಿರ್ತಕ್ಕಂಥ ಅರ್ಧ ಚರಿಗೆ ಹಾಲ ಆ ರಾಜ ಕುಡ್ದಾನ.
ಹೌದು. ಹೌದು.
ಅವಾಗ ರಾಜ ಇವು ಹಾಲ ಎಷ್ಟು ರುಚಿ ಅಂದ ಬಳಕ ಇದರ ಮಾಂಸ ಎಷ್ಟು ರುಚಿ ಇದ್ದಿರ್ಬೇಕು ಅಂತ ಹೇಳಿ ವಿಚಾರ ಮಾಡ್ಬೇಕು, ತಿಂದು ನೋಡ್ಬೇಕಂತ ಹೇಳಿ ವಿಚಾರ ಮಾಡ್ತಾನ.
ಹುಡ. ಹೌದು. ಹೌದು.
ಅವಾಗ ಅವಾಗ ಏನ್ ಮಾ ಏನ್ ಮಾಡ್ತಾರಂತ ಕೇಳಿದ್ರ, ಮುಂದ ಆ ಆ ರಾಣಿ ಏನಪ್ಪಾ ಅಂದ್ರೆ ಮುಂದೆ ಒಂದು ಜಾಗದಾಗ ದನಗಳು ಹೊಡ್ಕೊಂಡು ಹೋಗ್ಯಾಳ.
ಏನ್ರಿಪ್ಪ? ಹೌದಾ?
ಆ ರಾಣಿ ಯಾರು, ಆ ರಾಜ ಯಾರು, ಇವು ದನಗಳು ಯಾರು ಬಲ್ಯಾಕಿನ ತಂದ್ರು, ಮತ್ತ ಮೊದಲೇನು ಹಾಲು ಕುಡಿಸ್ತಿದ್ರು ನೋಡು, ಅದು ಯಾವ ಪ್ರಾಣಿ ಪ್ರಾಣಿ ಹಾಲ ಅಂತ ಕೇಳ್ಯಾರ.
ಹೌದು. ಹೌದು. ಹುಡ.
ಹಿಂಗೆ ಅದಲ್ರಿ ಪ್ರಶ್ನೆ, ಏನ್ ಫರಕ್ ಅದ?
ಕೇಳ್ಯಾರಿಪ್ಪ. ಹಾ, ಹಿಂಗೆ ಕೇಳ್ಯಾರಿ ಮಾಸ್ತರ್. ಹೌದು.
ಹಿಂಗೆ ಅದಲ್ರಿ ಪ್ರಶ್ನೆ.
ಇದೇ ಪ್ರಶ್ನೆ
ಪ್ರಶ್ನೆ ಕರೆಕ್ಟ್ ಇಲ್ರಿ?
ನೋಡ್ರಿ ಮಾಸ್ತರ್ ಹೆಂಗ್ ನಡಗಲಗತ್ತಾನ, ಮೈಯಾಗ ರಗತ್ತಿಲ್ಲ ಮಾಸ್ತರ್ ರಗತ್ತ.
ಎಲ್ಲೋಣ ಎಲ್ಲೋಣ ಸಿಟ್ಟಿಗೆ ಬರಬೇಡ.
ನಾ ಹೆಂಗಿದ್ದಿ ನೋಡು, ನಾಲ್ಕು ಮಕ್ಕಳು ಹಾಡಿದ್ರೆ ಹಿಂಗೆ ನಿಸ್ತ ಕುಸ್ತಿ ಹೊಡೆದ ಸಾಲಿ.
ಪ್ರಶ್ನೆ ಕರೆಕ್ಟ್ ಇದ್ರ ಉತ್ತರ ಹೆಂಗ ಕೇಳ.
ಹೌದ್.
ಥಂಡಿ ಬಿಟ್ಟಂಗ ಆಗಿರ್ಬೇಕ್ರಿ ಪ್ರಶ್ನೆ. ಮಳೆ ಹೆಂಗತ್ತ ಜಿಡಿ ಜಿಡಿ ಮಳೆಯಾಗ.
ಎಲ್ಲೋಣ ಉತ್ತರ ನೇರವಾಗಿ ಹೆಂಗೆ ಕೇಳು.
ಹೇಳಿ ಸರ್, ಹೇಳುವಂತವ್ರಾಗ್ರಿ.
ಹಾಲು ಮತ್ತ ಸ್ತ್ರೀಯರು ಬುಕ್ಕ, ಹೌದಿಲ್ಲ?
ಹೌದ್ ಹೌದು.
ಏನೋ ಸ್ತ್ರೀಯರು ಬುಕ್ಕ, ಪುಟ ನಂಬರ
ಹಾಲು ಮತ್ತ ಹೌದು. ಎಷ್ಟ್ರಿಪ್ಪ ಸಂಖ್ಯೆ?
ಪುಟ ಸಂಖ್ಯೆ ಒಂದು ನೂರ ಏಳು ಮತ್ತು ಒಂದು ನೂರ ಎಂಟು ಪುಟ ಸಂಖ್ಯೆ, ಹೌದಿಲ್ಲ?
ಹೌದು ಹೌದ್ರಿ.
ಆ ತಾಯಿಯ ಹೆಸರ ತಾಯಿ ಹೆಸರ ಬೈರಕ್ಕ ದೇವಿ.
ಏನ್ರಿಪ್ಪ? ಹೌದಾ?
ತಾಯಿ ಹೆಸರ
ಹೌದು. ಇನ್ನೊಮ್ಮೆ ಹೇಳ್ರಿ ಮಾಸ್ತರ್ ಇಲ್ಲೇ ನಿಂತಾರ ಕೇಳಿಸ್ಕೋಲಿ.
ಇಲ್ಲ ಕೇಳಕತ್ತಾರವರು.
ಹಾ
ಆ ತಾಯಿ ಹೆಸರು ಬೈರಕ್ಕ ದೇವಿ.
ಹೌದು.
ರಾಜನ ಹೆಸರ ಬಾದೇಶನು.
ಹೌದು.
ಯಾರು?
ಯಾರಿಪ್ಪ?
ಬಾದೇಶನು.
ಹೌದ್.
ಮೊದಲ ಯಾವ ಪ್ರಾಣಿ ಹಾಲು ಕುಡಿಸ್ತೀನಂದ್ರ ಎಮ್ಮಿಗಳ ಹಾಲು ಕುಡಿಸ್ತಿದ್ದ ಅವನ ಮಗನಿಗೆ, ಹೌದಿಲ್ಲ?
ಯಾವ ಪ್ರಾಣಿಪ್ಪ? ಹೌದಾ? ಹೌದು, ಎಮ್ಮಿ ಹಾಲು, ಎಮ್ಮಿ ಹಾಲ.
ಎದ್ರ ಹಾಲ? ಎಮ್ಮಿ ಹಾಲು ಕುಡಿಸ್ತಿದ್ದ.
ಹೊಡ.
ಅವಾಗ ಆ ಎಮ್ಮಿ ಹಾಲು ಬ್ಯಾಡ ಅಂತ ಹೇಳಿದಳು ಯಾರು?
ಯಾರಿಪ್ಪ?
ಮಾರಾಣಿ.
ಹೌದ್.
ಬ್ಯಾಡ ಅಂದ ಬಳಕ ಮುಂದೆ ಏನು ಮಾಡ್ರಪ್ಪ ಅಂತ ಕೇಳಿದ್ರ, ತನ್ನ ತವರು ಮನೆಯಿಂದ ತನ್ನ ತವರು ಮನೆಯಿಂದ ಒಂದು ಹಿಂಡ ದನಗಳನ್ನು ಹೊಡ್ಕೊಂಡು ಬಂದು, ಒಂದು ಹಿಂಡ ದನಗಳು ಹೊಡ್ಕೊ ಎಮ್ಮಿಗಳು ಹೊಡ್ಕೊಂಡು ಬಂದು, ಅವಾಗ ಅರ್ಧ ಚರಿಗೆ ಏನಪ್ಪಾ ಅಂದ್ರೆ ಮಗನಿಗೆ ಹಾಲು ಕುಡಿಸೋದು ಬಳಕ ಉಳಿದಿರ್ತಕ್ಕಂಥ ಹಾಲು ತನ್ನ ಗಂಡಗೂ ಕುಡಿಸೋದು ಬಳಕ ನೋಡು, ಮುಂದ ಇದ್ರ ಹಾಲು ಇನ್ನ ಕುಡಿದ ಬಳಕ ಇಟ್ಟು ರುಚಿ ಅಂದ್ರ ಮುಂದೆ ಇದಕ್ಕೆ ತಿಂದು ನೋಡಿದ್ರೆ ಎಷ್ಟು ರುಚಿ ಇದ್ರೆ ಅಂತ ತಿಳ್ಕೊಂಡು ಅವಾಗ ಆ ತಿನ್ಬೇಕನ್ನೋದ್ರಾಗ ಆ ತಾಯಿ ಏನ್ ಮಾಡ್ಯಾಳಪ್ಪ ಅಂತ ಕೇಳಿದ್ರ, ಆ ಒಟ್ಟು ಒಟ್ಟು ಏನಪ್ಪಾ ಅಂದ್ರೆ ದನಗಳು ಹೊಡ್ಕೊಂಡು ತನ್ನ ತವರು ಮನೆ ಯಾವುದು ವಿಜಯನಗರಕ್ಕೆ ಹೊಡ್ಕೊಂಡು ಹೋಗ್ಯಾಳ.
ಏನ್ರಿಪ್ಪ? ಹೌದು. ಹೊಡ. ಹೌದು. ಹೊಡ. ಹೌದು. ಹೌದು. ಹೌದಾ? ಹೌದು. ಹೌದು. ಹೌದು.
ಕೇಳಿಸ್ತೀರಿ?
ನೋಡ್ರಿ, ಇನ್ನೊಮ್ಮೆ ನೋಡ್ಕೋ ರಮೇಶ್ ಮಾಸ್ತರ
ಉತ್ತರ ತಪ್ಪಿದ್ರ ಸ್ಟೇಜಿಗೆ ಬರ್ರಿ ಸರ್. ಇದು ಇದು ಹೌದೋ ಏನೋ ಅಲ್ಲೋ ಅಟ್ಟೆ ಹೇಳುವರಿ.
ಹೇಳಬೇಕು.
ನಮ್ಮ ಪ್ರಶ್ನೆ ಉತ್ತರ ನಾ ತಪ್ಪದ ಸೂತ್ರ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಪ್ರಶ್ನೆ ಉತ್ತರ ಹೌದಿಲ್ಲ?
ಹೌದು ಹೌದು ಹೌದು
ಕರೆಕ್ಟ್ ಇತ್ತಂದ್ರೆ ಒಪ್ಪಗೋರಿ,
ಹೌದು
ಇಲ್ಲ ತಪ್ಪಿತ್ತಂದ್ರೆ ಬುಕ್ಕ ತಂದು ತೋರಿಸ್ರಿ, ಏನ್ ಸಿಟ್ಟಿಲ್ಲ.
ಹೌದು.
ನಮ್ಮ ಪ್ರಶ್ನೆಗೆ ಹೆಂಗ ತಂದು ತೋರಿಸ್ತೀರಿ ನೋಡು, ಹಂಗೆ ನನ್ನ ಪ್ರಶ್ನೆ ಕೂತ್ರ ನಾ ತಂದು ತೋರಿಸ್ತೀನಿ. ಕೂತದವ್ರಿಗೆ ಕೂತ ದೈವದವ್ರಿಗೂ ತಿಳಿತದ.
ಹೌದಾ?
ಬರ್ರಿ ಸರ,
ಬರೀಪ.
ತಿಳಿಬೇಕಲ್ಲ ನಂದು ತಪ್ಪದೋ ಏನೋ ಏನು ಒಪ್ಪದೋ ಅಂತಕ್ಕಂಥದ್ದು.
ಬರ್ತೀರ್ಯಾ ಇಲ್ಲಿ ಕುಂಡ್ರತೀರಿ?
ಮೈಕ್ ಕೊಡ್ರಿ ಅವ್ರಿಗೆ, ಮೈಕ್ ಕೊಡ್ರಿ.
ನೋಡ್ರಿ ಮಾಸ್ತರ್ ಹ್ಯಾಂಗ ಹೊಂಟಾನ, ಕಿವ್ಯಾಗ ಎಡ್ಫೋನ್ ಹಾಕ್ರೆ ಕೆಲಸ ಮಾಸ್ತರ್ ಕಿವಿ. <laughs> ಬರ್ತೀರ್ಯಾ?
ಯಾವ ಕಲಬುರಗಿ ಜಿಲ್ಲೆಯಲ್ಲಿ ಬರುವ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ಸಿನ್ನೂರ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ, ಕಲಾ ಪ್ರೇಮಿಗಳಿಗೆ, ಕಲಾ ರಸಿಕರಿಗೆ, ಮೇಲಾಗಿ ನಮ್ಮ ಜೋಡಿ ಕೂಡಿರ್ತಕ್ಕಂಥ ಪಂಡಿತರಿಗಾದರೂ ಸಹಿತ ಮೂರನೆಯ ಸಂದಿನ ಇದು ಕೊನೆಯ ಸಂದಿನ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ
ಹೌದು. ಹೌದು. ಸೀದಾ ನಿನ್ರಿಪ್ಪ, ಕೈ ತೆಗಿರಿ ಹಂಗ ಯೂಟ್ಯೂಬ್ದಾಗ ಹೋಗ್ತದ ಹಿಂಗೆ
ಯೂಟ್ಯೂಬ್ನಾಗ ಹೋಗ್ಲಕ್ಕ ನಾವು ದಿನಾನೇ ಯೂಟ್ಯೂಬ್ನಾಗ ತಿರುಗಾಡ್ತೀವಿ. ನೀವು ಬೇರೆ ಯೂಟ್ಯೂಬ್ ತೊಗೊಂಬಂದಿರ್ಬೇಕು.
ಹಂಗ ಕೈ ಹಿಡಿಬೇಡ್ರಿ.
ನಾ ದಿನ ಯೂಟ್ಯೂಬ್ನಾಗೆ ತಿರುಗಾಡ್ತೀನಿ, ಅದು ಹೇಳ್ಬೇಡ.
ಬರೋಬರಿ ಬರೋಬರ.
ಯಾಕೆ ನಮ್ಗೆ ಎಲ್ಲನೂ ರೂಢಿ ಆಗ್ಯಾವ. ನೀ ಏನು ಹೇಳ್ಬೇಡ, ಟೊಪ್ಪಿಗೆ ಹಾಕೋರಿ, ಕೈ ತೆಗೀರಿ, ಇವೆಲ್ಲ ಮಾಡೇ ಬಿಟ್ಟಿದ್ದಾವೆ ಬಿಡ್ರಿ.
ಹಾ ಏರ್ನಿ ಹೇಳ್ದೇವ್ ನಿಮಗ.
ಯಾಕಪ್ಪ ಅಂತ ಕೇಳಿದ್ರಿ, ಕಲಬುರಗಿ ಜಿಲ್ಲಾ ಅಫ್ಜಲ್ಪುರ ತಾಲೂಕಿನ ಸಿನ್ನೂರ ಗ್ರಾಮದಾಗ ಕಾರ್ಯಕ್ರಮಗಳು ಭಾಳ ಸುಗಮವಾಗಿ ಸುಂದರವಾಗಿ ಸಾಗಿ ನಡೆದವ.
ಹಾ
ಕಾರ್ಯಕ್ರಮ ಹೆಂಗ್ಯಾಂಗದು ಹೆಂಗ್ಯಾಂಗಿಲ್ಲ ಅಂತಕ್ಕಂಥ ನಿಮಗೆಲ್ಲ ಗೊತ್ತದ. ಎಲ್ಲ ಗೊತ್ತದಪ್ಪ ಅಂತ ಕೇಳಿದ್ರೆ ನಾ ಒಂದು ಕೇಳಿರ್ತಕ್ಕಂಥ ಪ್ರಶ್ನೆ ಕೂತ್ರ ನಮ್ಮ ಸಂತು ಮಾಸ್ತರ್ ಅವರು ಉತ್ತರ ತಂದರು. ಆ ಉತ್ತರಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಅವ್ರ ಗುರುಗಳು ಹೇಳ್ಯಾರು ಏನು ಅವರೇ ಹುಡ್ಕ್ಯಾಡ್ಕೊಂಡ್ ಬಂದಾರು ನನಗೆ ಗೊತ್ತಿಲ್ಲ. ನಮ್ಮ ಕುಮ್ಮನ್ ಶಿರ್ಸಿ ಮಾಳೋ ಮಾಸ್ತರ್ ಅವರು ಅಂದ್ರೆ ಒಂದು ಪುರಾಣ ಪಂಡಿತರು. ನಾ ಕೇಳ್ತಕ್ಕಂಥ ಪ್ರಶ್ನೆ ಉತ್ತರ ನೇರವಾಗಿ ಕೊಟ್ಟರತೆ ಸಬದಾಗ ಹೇಳ್ತೀನಿ. ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಗುರುಗಳು ಒಂದು ನಮಗೆ ಪದ್ಧತಿ ಕಲಿಸ್ಯಾರ. ಏನು ಕಲಿಸ್ಯಾರಪ್ಪ ಅಂತ ಕೇಳಿದ್ರೆ ಸತ್ಯಕ್ಕಾಗಿ ಸಾಯುವುದು ಪಾಡ, ಸುಳ್ಳು ಹೇಳಿ ಬದುಕಬೇಡ ಅಂತೇಳಿ ಪದ್ಧತಿ ಕಲಿಸ್ಯಾರ ನೋಡು. ನಾನು ಗುರು ಶಿವಣಗಿ ಶಿವರಾಯ ಮಾಸ್ತರ ಹಾಕಿ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನದಾಗ ನನ್ನ ಗುರು ಏನು ಪದ ಬರೆದ ನೋಡು, ಆ ಮಾರ್ಗದರ್ಶನ ಎಂದೂ ಬಿಟ್ಟಿಲ್ಲ. ಅವಾಗ ನನ್ನ ಗುರು ಪದ್ಧತಿ ಕಲಿಸ್ಯಾರ. ಉಮೇಶ್ ಮಾಸ್ತರ, ನೀ ನನ್ನ ಬಲಿ ಶಿಶುಮಗ ಆಗ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಜೀವನದಾಗ ನೀ ನನಗೆ ಬಿಟ್ಟು ಬ್ಯಾರೆ ಗುರುಗಳ ಬಳಿ ಗುರುಗಳತ್ತೆ ಹೇಳ್ಕೊಳಕ್ ಹೋಗಬೇಡ, ಬ್ಯಾರೆ ಗುರುವಿನ ಫೋಟೋ ಹಾಕಬೇಡತ್ತೆ ಹಂಗೆ ಹೇಳ್ಯಾರ ನೋಡು. ನಾ ಕೇಳ್ತಕ್ಕಂಥ ಪ್ರಶ್ನೆಕ ನಮ್ಮ ಸಂತು ಮಾಸ್ತರ್ ಅವ್ರು ನೇರವಾಗಿ ಉತ್ತರ ಕೊಟ್ಟಾರ. ಆರು ವರ್ಷನ್ಯಾಗ ಡೊಳ್ಳಿನ ಹಾಡಿಕೆ ಮಾಡಿನ ಗೊ ಗೊಬ್ಬರವಾಡಿ ಉಮೇಶ್ ಮಾಸ್ತರ್ ಕರೆ ಆರು ವರ್ಷನ್ಯಾಗ ಯಾರೂ ಉತ್ತರ ಕೊಟ್ಟಿಲ್ಲ. ಇವತ್ತು ಸಂತು ಮಾಸ್ತರ್ ಉತ್ತರ ಕೊಟ್ಟನತಿ ಸಬದಾ ಕೈ ಅಂತ ಹೇಳ್ತೀನಿ.
ಹೌದಾ?
ಯಾಕ ಕರೆಕ್ಟ್ ಇತ್ತಪ್ಪ ಅಂದ್ರ ಕರೆಕ್ಟ್ ಅದ ಹೇಳ್ಬೇಕು, ತಪ್ಪಿತ್ತಪ್ಪ ಅಂದ್ರೆ ತಪ್ಪ ಅಂತ ಹೇಳ್ಬೇಕು.
ಹಾ
ಕಡಕ್ ಕಡ ನಿನ್ನವನ್ ಹಡ ಅಂದ್ರು ಎಲ್ಲಪ್ಪಣ.
ಹೌದಾ ಮಾಸ್ತರ?
ನಾ ಏನು ಮಾತಾಡೀನಿ, ನೀ ಏನು ಮಾತಾಡಿದಿ?
ಮಾಸ್ತರ ಅಲ್ಲಿ ಬೇಸ್ತಾರಿಲ್ಲಿ ಹೊಡಿ ಕೈ ಮೇಲೆ ಕೈ.
ಯಾಕ ಏನು ಮಾತಾಡಬೇಕು ಅದು ಮಾತಾಡ್ಬೇಕು.
ಹೌದಾ?
ನಮ್ದೇನು ಅಬ್ರು ಕಮ್ಮಾಗಲ್ಲ.
ನಮ್ದು ಕಮ್ಮಾಗಲ್ಲ,
ನಾ ನಿನಗೆ ಹಂಗ ಅಂದಿನಪ್ಪ ಅಂದ್ರೆ ನಿಂದ ಅಬ್ರು ಕಮ್ಮಾಗಿಲ್ಲ. ನಾ ನಿನಗೆ ಕುದುರೆ ಜಡ್ಡದಂದ್ರೆ ನಿನಗೆ ಒಂದು ಕುದುರೆ ಜಡ್ಡ ಬರಲ್ಲ.
ನಮ್ದು ಕಮ್ಮಾಗಿಲ್ಲ ಬ್ರೋ. ಹಾ ಇರ್ಲಿ.
ನಾ ಏನಂತೀನಿ, ಕಾರ್ಯಕ್ರಮ ಹಿಂಗ ಮನರಂಜನೆ ಕೊಡುವಂಥ ಕಾರ್ಯಕ್ರಮ ಆಗ್ಬೇಕು ಹೊರತಾಗಿ ಮನಸ್ಸಿಗೆ ಹಚ್ಕೊಳ್ಳುವಂಥ ಕಾರ್ಯಕ್ರಮ ಆಗಬಾರ್ದು.
ಹೌದು ಹೌದು ಹೌದು
ಅವ ಬಂದು ನೋಡಿ ದೀಡ ಪಂಡಿತರಿ ಅವರು. ಒಂದು ನಾಲ್ಕು ಜನಪದ ಹಾಡ್ತಾನ, ಒಂದು ನಾಲ್ಕು ದಿನ, ಒಂದು ನಾಲ್ಕು ದಿನ ಡೊಳ್ಳಿನ ಪದದಾಗ ಬರ್ತಾನ.
ಹೌದು
ಆ ಹೆಣ್ಮಕ್ಳು ಜುಟ್ಟ ಬಿಟ್ಟಪ್ಲ ಹಿಂದೆ ಕೂದಲು ಬಿಡ್ತಾನ ನೋಡ್ರಿ.
ಹೌದು. ತೆಗಿರಿ ಇನ್ನ ಯೂಟ್ಯೂಬ್ದಾಗ ಹೋಗ್ತಾ ಎಲ್ಲ.
ಅವನು ಕೂದಲರ ನೋಡ್ರಿ, ಅವನು ಕೂದಲು ನೋಡ್ರಿ.
ಏ
ಇಲ್ಲ ನಮ್ಮ ಊರಾಗ ಹೆಣ್ಮಕ್ಳು ಜುಟ್ಟ ಹಾಕಂತಾರ.
ಇರ್ಲಿ ಇರ್ಲಿ, ಹಾಗೇನು ಮಾತಾಡ್ಕೋಬೇಡ ಮಾಸ್ತರ.
ಇರ್ಲಿ, ಬಾಳೆನ ಮಾತಾಡ್ಲಾರ್ದೆ ಇನ್ನೇನು ನಮ್ಮ ಸಂತು ಮಾಸ್ತರ್ ಏನು ಮಾತಾಡ್ತಾನೆ ಮಾತಾಡಿ. ಯಥಾ ಪ್ರಕಾರ ನಾಲ್ಕು ಸತ್ಯ ಸುಂದರ ಚಾಲಾಡಿ ಮಂಗಳಾರತಿ ಮಾಡ್ಬೇಕಂತೇಳಿ ಕಮಿಟಿಯಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
ಹೌದೌದು ಇರ್ಲಿ. ಕರ್ಮದಿಂದ ನಮ್ಗ ಮಿಕ್ಕ ಹಗಲು ಹೋಗ್ಬೇಕ್ರಿ ನಾವು, ಅವರು ಹೋಗ್ಬೇಕು ಹಗಲು ಮಾತಾಡ. ಸಿಂದಗಿ ಡೊಳ್ಳಿನ ಪದ ರೀ ಸರ್, ಪಿಂಟು ಸರ್ದು.
ಹಾ ಇರ್ರಿ ಸರ, ಕುಂಡ್ರಿ ಸರ್, ತಳಗ ಹಂಗ್ಯಾಕೆ ನಿಂತೀರಿ?
ಇರ್ಲಿ ಇರ್ಲಿ, ಬಹಳ ಉತ್ತಮ ರೀತಿ ಸಂತೋಷ ಸಂತೋಷ ಅನಿಸ್ತದ.
ಏ ಮಾಸ್ತರ್ ಭಾರಿ ಒಪ್ಪಿ ಅಂತ ಐತಿ ಮತ್ತೆ.
ಇವತ್ತು ನಮ್ಮ ಗುರುಗಳಾದ್ರು ಹಂಗೆ ಕಲ್ಸ್ಯಾರ.
ಹೌದ್
ಇತ್ತಂದ್ರೆ ಒಪ್ಕೋಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು, ಏನೂ ಸಿಟ್ಟಿಲ್ಲ.
ಹೌದು ಹೌದು ಹೌದು, ಹೇಳಿ ಸರ್.
ಹೌದಿಲ್ಲ? ಎಲ್ಲೋಣ ನಮ್ಮ ಪ್ರಶ್ನೆಕ ನಾವು ಕೇಳ್ತಕ್ಕಂಥ ಪ್ರಶ್ನೆಕ ಮುನ್ ಗುರು ಶಿಷ್ಯರ ಬುಕ್ಕ ಮುನ್ನೂರ ಅರವತ್ತೊಂದನೇ ಪೇಜ.
ಹೌದಾ? ಹೌದು.
ಆ ನಾಗಮಂಗಲಿ ಊರ ಭಾಗವ ಅಂತಕ್ಕಂಥಕ್ಕಿ ಆ ಹೆಣ್ಣು ಮಗಳು ಸಿಕ್ಕಾಳ.
ಹೌದು. ಹೌದು ಹೌದು.
ನೇಗಿಲು ಹೊಡೆಯುವಂತ ಸಮಯದೊಳಗ ಮುನ್ನೂರ ಅರವತ್ತೊಂದನೇ ಪೇಜ ಸರ್ ನೋಡ್ಬೋದು, ಅದೇನಿಲ್ಲ ತಪ್ಪಿಲ್ಲ.
ಹೌದು, ಅದ ಸರಿ ಸೋಲ್.
ಅದಕ್ಕೆ ಸುಳ್ಳು ಹೇಳಿ ಮಳ್ಳು ಮಾಡಿ ಹೋಗುವಂತ ವ್ಯವಹಾರ ಯಾರು ಮಾಡಬಾರ್ದು, ನಾವು ಮಾಡುವುದು ಇಲ್ಲ.
ಹೌದು ಹೌದಾ? ಹೌದಾ?
ಹೌದಿಲ್ಲ?
ಇರ್ಲಿ
ಇರ್ಲಿ. ಈಗ ಎತ್ತ ಪ್ರಕಾರ ಒಂದು ಸತ್ಯ ಸುಂದರ ಒಂದು ಚಾಲ ಹಾಡಿ ಮಂಗಳಾರತಿ ಮಾಡಿಬಿಡೋಣ.
ಅಡಿ ಐದಾಗೆ ಟೈಮ.